ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 36ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಮಾಲ್ಯವಂತನು ಅಂದರೆ ರಾವಣನ ಚಿಕ್ಕಪ್ಪನಾದಂತಹ ಮಾಲ್ಯವಂತನು ಇನ್ನಿಲ್ಲದ ರೀತಿಯಲ್ಲಿ ನಡೆಯುತ್ತಿರುವ ಅಪಶಕುನಗಳೆಲ್ಲವನ್ನೂ ತಿಳಿಸಿ ಜನಸ್ಥಾನದಲ್ಲಿ 14,000 ರಾಕ್ಷಸರನ್ನು ಕೊಲ್ಲಬೇಕಾದರೆ ಆತ ಮನುಷ್ಯನಲ್ಲ, ಮನುಷ್ಯ ರೂಪದಲ್ಲಿರುವ ಯಾವುದೋ ಒಂದು ದೈವಿ ಶಕ್ತಿ. ಆತನಿಗೆ ಇತರ ಎಲ್ಲ ದೈವಿ ಶಕ್ತಿಗಳು ಸಹಾಯವನ್ನು ಮಾಡುತ್ತಿವೆ. ಆತನು ಧರ್ಮ ಮಾರ್ಗದಲ್ಲಿಯೇ ಇದ್ದಾನೆ. ಆದ್ದರಿಂದ ಧರ್ಮಕ್ಕೆ ಪರರಾದಂತಹ ಎಲ್ಲ ಋಷಿ ಮುನಿಗಳು, ದೇವತೆಗಳು, ಗಂಧರ್ವರು ಆತನಿಗೆ ಸಹಾಯವನ್ನು ಮಾಡುತ್ತಿದ್ದಾರೆ. ಪರೋಕ್ಷವಾಗಿ ಸಿಗುತ್ತಿರುವ ಈ ಸಹಾಯದ ಕಾರಣದಿಂದಾಗಿಯೇ ದಿವ್ಯವಾದ ವಾನರ ಸೇನೆಯನ್ನು ಕರೆದುಕೊಂಡು ಬಂದಿದ್ದಾನೆ. ಆ ವಾನರರು ಸಾಮಾನ್ಯರಾದ ಕಪಿಗಳಲ್ಲ. ಈಗಾಗಲೇ ರಾವಣನ ಗೂಢಚಾರರೇ ತಿಳಿಸಿರುವಂತೆ ಅವರಲ್ಲಿ ಅಗ್ನಿಯಿಂದ, ವರುಣನಿಂದ, ಯಮನಿಂದ, ನಿರರತಿಯಿಂದ, ಈ ರೀತಿಯಾಗಿ ಸಕಲ ಲೋಕಪಾಲಕರಿಂದ, ದೇವಾನುದೇವತೆಗಳಿಂದ ಜನಿಸಿದವರಾಗಿದ್ದಾರೆ. ಜಾಂಬವಂತನು ಬ್ರಹ್ಮನಿಂದಲೇ ಹುಟ್ಟಿದವನಾಗಿದ್ದಾನೆ. ಈ ರೀತಿಯಾಗಿ ಎಲ್ಲ ದೇವತೆಗಳು ಸೇರಿ ಸಂಚು ಹೂಡಿ ವಾನರರ ರೂಪದಲ್ಲಿ ಶ್ರೀರಾಮನ ಹಿಂದೆ ನೆರೆದಿರುವಾಗ ಆ ಶ್ರೀರಾಮನು ಸಾಕ್ಷಾತ್ ಮಹಾವಿಷ್ಣುವೇ ಆಗಿರಬೇಕೆಂದು ಮಾಲ್ಯವಂತನು ರಾವಣನಿಗೆ ಹೇಳುತ್ತಿರುವನು. ಆದರೇನು, ರಾವಣನು ಅದನ್ನು ಕೇಳುವ ಸ್ಥಿತಿಯಲ್ಲಿ ಇಲ್ಲವಲ್ಲ. ಮಾಲ್ಯವಂತನು ಹೇಳಿದ ಹಿತವಾಕ್ಯವನ್ನು ಕಾಲವಶನಾದ ದುಷ್ಟಾತ್ಮ ದಶಮುಖನು ಸೈರಿಸಲಿಲ್ಲ. ಹಣೆಯಲ್ಲಿ ಹುಬ್ಬು ಗಂಟು ಹಾಕಿ ಕೋಪವಶನಾಗಿ ಕಣ್ಣುಗಳನ್ನು ತಿರುಗಿಸುತ್ತಾ ರೋಷದಿಂದ ಮಾಲ್ಯವಂತನಿಗೆ ಇಂತೆಂದನು: ಹಿತವನ್ನು ಕೋರುವ ಅಭಿಪ್ರಾಯದಿಂದ ಅಹಿತವಾದ ಬಿರುಸಾದ ನುಡಿಯನ್ನು ಶತ್ರುಪಕ್ಷವನ್ನು ಸೇರಿಯೇ ನೀನು ಹೀಗೆ ಹೇಳುತ್ತಿರುವೆ. ಇದು ನನ್ನ ಕಿವಿಯ ಮೇಲೆ ಬೀಳಲೇ ಇಲ್ಲ. ತಂದೆಯಿಂದ ತ್ಯಜಿಸಲ್ಪಟ್ಟ ವನವಾಸಿ ಮನುಷ್ಯ, ದೀನ, ಒಬ್ಬಂಟಿಗ, ಕಪಿಗಳನ್ನು ಆಶ್ರಯಿಸಿರುವವನು ಇಂತಹ ರಾಮನನ್ನು ಸಮರ್ಥನೆಂದು ಏತಕ್ಕಾಗಿ ಗಣಿಸುತ್ತೀಯೇ? ರಾಕ್ಷಸರಿಗೆ ಒಡೆಯ, ದೇವತೆಗಳಿಗೆ ಭಯಂಕರನಾಗಿರುವವನು, ಪರಾಕ್ರಮಗಳೆಲ್ಲದರಲ್ಲೂ ಕೊರತೆಯಿಲ್ಲದವನು, ಇಂತಹ ನನ್ನನ್ನು ಏತಕ್ಕಾಗಿ ಹೀನನೆಂದು ತಿಳಿದಿರುವೆ? ನಾನು ವೀರನೆಂಬ ದ್ವೇಷ ಭಾವನೆಯಿಂದಲೋ, ಶತ್ರುವಿನಲ್ಲಿ ಪಕ್ಷಪಾತದಿಂದಲೋ, ಶತ್ರುವಿನ ಪ್ರೋತ್ಸಾಹದಿಂದಲೋ ನೀನು ಕಠಿಣೋಕ್ತಿಗಳನ್ನು ಹೇಳುತ್ತಿರುವೆ ಎಂದು ಸಂದೇಹವಾಗುತ್ತದೆ. ಶತ್ರುವಿನ ಪ್ರೋತ್ಸಾಹವಿಲ್ಲದೆ ಪಂಡಿತನು ಶಾಸ್ತ್ರ ತತ್ವಗಳನ್ನು ಬಲ್ಲವನು ಆದ ಯಾವನು ತಾನೇ ಪ್ರಭಾವಶಾಲಿಯಾಗಿ ಪದವಿಯಲ್ಲಿರುವವನಿಗೆ, ಅಂದರೆ ರಾಜನಾಗಿರುವವನಿಗೆ ಕಠಿಣೋಕ್ತಿಗಳನ್ನಾಡುವನು. ಕಮಲವಿಲ್ಲದ ಲಕ್ಷ್ಮಿಯಂತಿರುವ ಸೀತೆಯನ್ನು ಕಾಡಿನಿಂದ ಕರೆತಂದು ರಾಮನಿಗೆ ಭಯಪಟ್ಟು ಏಕೆ ನಾನು ಹಿಂತಿರುಗಿ ಕೊಡಲಿ? ವಾನರ ಕೋಟಿಗಳಿಂದ ಪರಿವೃತನಾದ ರಾಮನು ಸುಗ್ರೀವ ಲಕ್ಷ್ಮಣರೊಡನೆ ಕೆಲವೇ ದಿವಸಗಳಲ್ಲಿ ನನ್ನಿಂದ ಹತನಾಗುವುದನ್ನು ನೀನು ನೋಡು.
ದ್ವಂದ್ವ ಯುದ್ಧದಲ್ಲಿ ದೇವತೆಗಳು ಸಹ ಯಾವಾತನ ಎದುರಿಗೆ ನಿಲ್ಲುವುದಿಲ್ಲವೋ ಅಂಥ ರಾವಣನು ಏತಕ್ಕಾಗಿ ಯುದ್ಧದಲ್ಲಿ ಭಯಪಟ್ಟಾನು? ನನ್ನನ್ನು ಎರಡಾಗಿ ಸೀಳಿದರೂ ನಾನು ಯಾವನಿಗೆ ಆಗಲಿ ತಲೆ ಬಾಗಿಸಲಾರೆ. ಇದು ನನ್ನ ಸಹಜವಾದ ದೋಷ. ಈ ಸ್ವಭಾವವನ್ನು ಮೀರಲು ಸಾಧ್ಯವಿಲ್ಲ. ರಾಮನು ಅಕಸ್ಮಾತ್ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದನೆಂದರೆ ಅದರಲ್ಲಿ ಆಶ್ಚರ್ಯವೇನಿದೆ? ಏತರಿಂದ ನಿನಗೆ ಭಯ ಉಂಟಾಯಿತು? ಆ ರಾಮನು ವಾನರ ಸೈನ್ಯದೊಡನೆ ಸಮುದ್ರವನ್ನು ದಾಟಿ ಮತ್ತೆ ಪ್ರಾಣ ಸಹಿತ ಹಿಂತಿರುಗಿ ಹೋಗುವುದಿಲ್ಲ. ಇದು ಸತ್ಯವೆಂದು ನಾನು ಪ್ರತಿಜ್ಞೆ ಮಾಡುತ್ತೇನೆ. ಈ ಪ್ರಕಾರ ಗರ್ವದಿಂದ ಹೇಳುತ್ತಿದ್ದ ರಾವಣನಿಗೆ ಅವನು ಕೋಪ ಮಾಡಿಕೊಂಡಿರುವನೆಂದು ತಿಳಿದು ಮಾಲ್ಯವಂತನು ನಾಚಿಕೆಪಟ್ಟು ಏನೊಂದು ಉತ್ತರವನ್ನು ಕೊಡಲಿಲ್ಲ. ರಾಜನನ್ನು ಸಮಯೋಚಿತವಾಗಿ ಜಯಕಾರದಿಂದ ಆಶೀರ್ವದಿಸಿ ಮಾಲ್ಯವಂತನು ಅಪ್ಪಣೆ ಪಡೆದು ತನ್ನ ಮನೆಗೆ ಹೊರಟು ಹೋದನು. ರಾಕ್ಷಸನಾದ ರಾವಣನಾದರೂ ಮಂತ್ರಿಗಳೊಡನೆ ಆಲೋಚನೆಗೈದು ವಿಚಾರ ಮಾಡಿ ಲಂಕೆಗೆ ಅನ್ಯಾದೃಶವಾದ ರಕ್ಷಣೆಯನ್ನು ಏರ್ಪಡಿಸಿದನು. ಪೂರ್ವದ ಬಾಗಿಲಲ್ಲಿ ಪ್ರಹಸ್ತನೆಂಬ ರಾಕ್ಷಸನನ್ನು ನೇಮಿಸಿದನು. ದಕ್ಷಿಣದಲ್ಲಿ ಮಹಾಪರಾಕ್ರಮಿಗಳಾದ ಮಹಾಪಾರ್ಶ್ವ ಮಹೋದರರನ್ನು, ಪಶ್ಚಿಮದ ಬಾಗಿಲಲ್ಲಿ ಮಗನಾದ ಮಹಾಮಾಯಾವಿಯಾದ ಚಂದ್ರಜಿತ್ತನ್ನು ಬಹುಸಂಖ್ಯೆಯ ರಾಕ್ಷಸರೊಡನೆ ಕೂಡಿರುವಂತೆ ನೇಮಿಸಿದನು. ಉತ್ತರದ ಪುರದ್ವಾರದಲ್ಲಿ ಶುಕಸಾರಣರಿರುವಂತೆ ನೇಮಿಸಿ ತಾನು ಅಲ್ಲಿಯೇ ಇರುವೆನೆಂದು ಆ ಮಂತ್ರಿಗಳಿಗೆ ಹೇಳಿದನು. ಮಹಾಪರಾಕ್ರಮ ಸಾಮರ್ಥ್ಯಗಳುಳ್ಳ ವಿರೂಪಾಕ್ಷನೆಂಬ ರಾಕ್ಷಸನನ್ನು ಬಹು ರಾಕ್ಷಸರೊಂದಿಗೆ ಮಧ್ಯದ ಕೇಂದ್ರ ಸ್ಥಾನದಲ್ಲಿ ಇರಿಸಿದನು. ಈ ರೀತಿಯಲ್ಲಿ ಲಂಕೆಗೆ ರಕ್ಷಣಾ ವಿಧಾನವನ್ನು ಮಾಡಿ ಕಾಲಚೋದಿತನಾದ ರಾಕ್ಷಸ ಶ್ರೇಷ್ಠನು ತಾನು ಕೃತಾರ್ಥನಾದೆನೆಂದು ಭಾವಿಸಿದನು. ಪಟ್ಟಣಕ್ಕೆ ಸಂಪೂರ್ಣವಾದ ರಕ್ಷಣಾ ವಿಧಾನವನ್ನು ಆಜ್ಞಾಪಿಸಿ ಅನಂತರ ಮಂತ್ರಿಗಳನ್ನು ಕಳುಹಿಸಿಬಿಟ್ಟನು. ಮಂತ್ರಿಗಳ ತಂಡವು ಜಯಾಶೀರ್ವಾದಗಳಿಂದ ಗೌರವಿಸಿದ ನಂತರ ಆತನು ಸಕಲೈಶ್ವರ್ಯ ಸಮೇತವಾದ ತನ್ನ ದೊಡ್ಡ ಅಂತಃಪುರವನ್ನು ಒಳಹೊಕ್ಕನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 36ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.